ಕೃತಜ್ಞತಾ ಸ್ತುತಿ. ಶ್ರೀಮಾತೆ ಶಾರದಾದೇವಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕೃತಜ್ಞತಾ ಸ್ತುತಿ. ನಿನಗೆ ಶಾಂತಿ ಬೇಕಾದರೆ ಮತ್ತೊಬ್ಬರಲ್ಲಿ ತಪ್ಪನ್ನು ಕಂಡುಹಿಡಿಯಬೇಡ. ಎಲ್ಲರನ್ನೂ ನಿನ್ನವರನ್ನಾಗಿ ನೋಡು. ಜನರಿಗೆಲ್ಲ ಒಂದು ದೈವೀ ಸಂಸಾರದ ಆದರ್ಶವನ್ನು ನೀಡಲು ಶ್ರೀರಾಮಕೃಷ್ಣರ ಸಂಗಾತಿಯಾದ ಶ್ರೀಮಾತೆ ಶಾರದಾದೇವಿಯವರು ಅವರ ಶ್ರೀಚರಣಗಳ ಸೇವಕಿಯಾಗಿ, ಶಿಷ್ಯಳಾಗಿ, ಆಜ್ಞಾಪಾಲಕರಾಗಿ ತಮ್ಮ ಜೀವನವನ್ನು ಕಳೆದವರು. ಈ ಭೂಮಿಯ ಮೇಲೆ ಜನಿಸಿದ ನಂತರ ಸುಖ, ದುಃಖ, ಮೋಹ, ಪಾಶ, ಜಗಳ, ಸಂಸಾರದ ಹೊಣೆಗಾರಿಕೆ, ಬಾಂಧವ್ಯದಲ್ಲಿ ಹೊಂದಾಣಿಕೆ, ಜಗಳ ಯಾವುದೂ ಹೊರತಲ್ಲ. ಅದು ದೇವದೇವಿಯರಾದರೂ ಸರಿ. ಇದನ್ನೆಲ್ಲ ಅನುಭವಿಸಲೇಬೇಕೆಂದು ಜಗತ್ತಿಗೆ ಅರಿವು ಮೂಡಿಸಲು ಬಂದ ಜಗನ್ಮಾತೆಯೇ ಶ್ರೀ ಶಾರದಾದೇವಿ. ಶ್ರೀ ಮಾತೆಯವರು ಆಧ್ಯಾತ್ಮಿಕ ಜೀವನದಲ್ಲಿ ಜಪಕ್ಕೆ ಹೆಚ್ಚು ಪ್ರಾಧಾನ್ಯತೆಯನ್ನು ನೀಡುತ್ತಿದ್ದರು. ಅನೇಕ ಭಕ್ತರಿಗೆ ಮಂತ್ರ ದೀಕ್ಷೆ ನೀಡಿ ಮಂತ್ರಜಪದಿಂದ ಅವರ ಜೀವನದಲ್ಲಿ ಉತ್ತಮ ಬದಲಾವಣೆಗಳನ್ನು ತಂದರು. ಭಗವಂತನ ನಾಮಜಪವು ನಮ್ಮ ಜೀವನದಲ್ಲಿ ಅನೇಕ ಪವಾಡ ಮಾಡುವುದೆಂದು ನಮಗೆ ಮನದಟ್ಟು ಮಾಡಿ, ಭಕ್ತ ಮಾಡದಿದ್ದರೆ ತಾಯಿಯೇ ಅವರಿಗೆ ಒಳ್ಳೆಯದಾಗಲೆಂದು, ಒಳ್ಳೆಯ ಹಾದಿಗೆ ಬರಲೆಂದು ಅವರಿಗಾಗಿ ಜಪ ಮಾಡುತ್ತಿದ್ದರು. ಅವರು ಹೇಳುತ್ತಿದ್ದರು, ಭಗವಂತನ ಹೆಸರು ಸೂರ್ಯನ ಕಿರಣದಂತೆ, ಅದು ಎಲ್ಲರ ಮೇಲೂ ಬೀಳುವುದು. ಸೂರ್ಯನ ಕಿರಣ ಪ್ರತಿದಿನವೂ ನಮ್ಮ ಎದುರಿಗೆ ಪವಾಡವನ್ನು ಮಾಡುತ್ತಿದೆ. ನೀರು ಮೇಲಿನಿಂದ ಕೆಳಗಡೆ ಬರುವುದನ್ನು ನೋಡುತ್ತೇವೆ. ಆದರೆ ಅವನ ಕಿರಣ ಬಚ್ಚಲಿನ ಮೇಲೆ ಬಿದ್ದರೂ ಅದರಲ್ಲಿಯೂ ಕೊಳೆ ಕಲ್ಮಶವೆಲ್ಲ ಕೆಳಗೆ ನಿಂತು ಆವಿಯಾಗಿ ಮೇಲೆ ಹೋಗುವುದು. ಹಾಗೆ ಹೋಗುವಾಗ ಪರಿಶುದ್ಧವಾಗಿ ಹೋಗುವುದು. ನೀರಿನ ಸ್ವಭಾವ ಮೇಲಿನಿಂದ ಕೆಳಗೆ ಬರುವುದು. ಆದರೆ ಯಾವಾಗ ಸೂರ್ಯಕಿರಣದ ಸಹಾಯದಿಂದ ಆವಿಯಾಗುವುದೋ ಆಗ ಕೆಳಗಡೆಯಿಂದ ಮೇಲುಗಡೆಗೆ ಹೋಗುವಾಗ ಭಯಾನಕವಾದ ಜೀವಾಣುಗಳನ್ನು ಕೆಳಗೆ ಬಿಟ್ಟು ಪರಿಶುದ್ಧವಾಗಿ ಹೋಗುವುದು. ಹಾಗೆಯೇ ಭಗವಂತನ ನಾಮ ನಮ್ಮ ಜೀವನದ ಮೇಲೆ ಒಂದು ಪವಾಡವನ್ನು ಮಾಡುತ್ತಿರುವುದು ಎಂದು ಹೇಳುತ್ತಿದ್ದರು. ಈ ಪುಸ್ತಕವನ್ನು ಪಠಣ ಮಾಡಲು ಅನುಮತಿ ನೀಡಿದ ಶ್ರೀರಾಮಕೃಷ್ಣ ಆಶ್ರಮದ ಸ್ವಾಮೀಜಿಯವರಿಗೆ ಅನಂತಾನಂತ ವಂದನೆಗಳು. ಈ ಗ್ರಂಥವನ್ನು ಪಠಣ ಮಾಡಲು ಪ್ರೇರೇಪಿಸಿದ ಗುರುಗಳಿಗೂ ಹಿತೈಷಿಗಳಿಗೂ ಗುರುಬಾಂಧವರಿಗೂ ಕೋಟಿ ಕೋಟಿ ಪ್ರಣಾಮಗಳು. ಜೈ ಶ್ರೀರಾಮಕೃಷ್ಣ.